ಸೇರಿದಂತೆ ಎಲ್ಲ ಮಹಾನಗರ ಪಾಲಿಕೆಯ ನೌಕರರು ಇವತ್ತು ಅನಿರ್ದಿಷ್ಟವಾದಿ ಮುಷ್ಕರನ್ನು ಕೈಗೊಂಡಿದ್ದೀವಿ ಉದ್ದೇಶ ಏನಂದರೆ ಒಂದು ಕೆಲವು ಬೇಡಿಕೆಗಳಿದೆ ಅದನ್ನು ಸರ್ಕಾರ ಈಡೇರಿಸಬೇಕು ಅಂತ ಮೊದಲನೇದಾಗಿ ಏಳನೇ ವೇತನ ಆಯೋಗಕ್ಕೆ ಏನು ಸೌಲಭ್ಯ ಇರುತ್ತೆ ಸವಲತ್ತುಗಳಿದೆ ಅದನ್ನು ಬೇರೆ ಸರ್ಕಾರಿ ನೌಕರರಿಗೆ ವಿಸ್ತರಿಸೋಕ್ಕೆ ಯಥಾವತ್ತಾಗಿ ನಮಗೂ ನಮ್ಮ ಈ ಹೋರಾಡಳಿತ ಇಲಾಖೆ ಮತ್ತು ನಗರಾಭಿವೃದ್ಧಿ ಇಲಾಖೆಯ ನೌಕರರಿಗೂ ಇದನ್ನು ವಿಸ್ತರಿಸಬೇಕು ಅಂತ ಮೊದಲನೇ ಬೇಡಿಕೆ ಎರಡನೇದಾಗಿ ನಮ್ಮ ಸಿ ಎನ್ ಆರ್ ನಿಯಮಗಳು ಸಿಬ್ಬಂದಿ ಮತ್ತೆ ಅಧಿಕಾರಿಗಳ ನೇಮಕಾತಿ ನಿಯಮ ಇದೆ ಅದನ್ನು ಎರಡು ಸಾವಿರದ ಹನ್ನೊಂದರಲ್ಲಿ ತಿದ್ದುಪಡಿ ಮಾಡಿರೋದು ಸರ್ಕಾರ ಇದುವರೆಗೂ ಹದಿನ ಪ್ರತಿ ಹತ್ತು ವರ್ಷಕ್ಕೆ ತಿದ್ದುಪಡಿ ಮಾಡಬೇಕು ಅಂತ ನಿಯಮ ಇದ್ರೂ ಕೂಡ ಹದಿನಾಲ್ಕು ವರ್ಷ ಆಗಿದೆ ಇಲ್ಲಿವರೆಗೂ ತಿದ್ದುಪಡಿ ಮಾಡಿಲ್ಲ ಯಾವುದೇ ಕರಡು ಪ್ರತಿಯನ್ನು ಕೂಡ ಇಲ್ಲಿವರೆಗೂ ಸರ್ಕಾರ ಬಿಡುಗಡೆ ಇಲಾಖೆ ಬಿಡುಗಡೆ ಮಾಡಿಲ್ಲ ಈ ಬಗ್ಗೆ ಸರ್ಕಾರ ಕ್ರಮ ಕೈಗೊಂಡು ಅತಿ ಶೀಘ್ರವಾಗಿ ಕರಡು ಪ್ರತಿಯನ್ನು ಸಿಎಂಡ್ ನಿಯಮದ ಕರಡು ಪ್ರತಿಯನ್ನು ಬಿಡುಗಡೆ ಮಾಡಿ ಅದನ್ನು ಪರಿಷ್ಕರಿಸಿ ಅತಿ ಶೀಘ್ರದಲ್ಲಿ ಅನುಷ್ಠಾನ ಮಾಡಬೇಕು ಅನ್ನೋದು ಎರಡನೇ ಕೂಡ ಮೂರನೇದಾಗಿ ನಮಗೆ ಆರೋಗ್ಯ ಸಂಜೀವಿನಿ ಏನು ಇದೆಯಲ್ಲ ಆ ಸೌಲಭ್ಯ ನಮಗೆ ಸಿಗ್ತಾ ಇದೆ ಹೇಳಿ ಈ ಸರ್ಕಾರದ ಎಲ್ಲ ಇಲಾಖೆಯ ನೌಕರರಿಗೂ ಈ ಸೌಲಭ್ಯ ಸಿಗ್ತಾ ಇದೆ ಆದರೆ ನಮಗೆ ಇಲ್ಲ ನಾವು ಕ್ಯಾಶ್ ಪೇ ಮಾಡಿ ಇಲ್ಲಿ ತೊಗೊಂಡೋಗಿ ಸರ್ಕಾರಕ್ಕೆ ಆ ನಂತರ ಸುಮಾರು ಆರು ತಿಂಗಳು ಒಂದು ವರ್ಷ ಎರಡು ವರ್ಷ ಆದಮೇಲೆ ನಮಗೆ ಆ ಹಣ ವಾಪಸ್ ಇರ್ತದೆ ಅಷ್ಟಲ್ಲಿ ನಮಗೆ ತುಂಬ ಕಷ್ಟ ಆಗ್ತದೆ ಸೊ ಹಾಗಾಗಿ ಆರೋಗ್ಯ ಸಂಜೀವಿನಿ ಜ್ಯೋತಿ ಸಂಜೀವಿನಿ ಕ್ಯಾಶ್ಲೆಸ್ ಫೆಸಿಲಿಟಿ ಏನಿದೆ ಅದನ್ನು ನಮಗೆ ಪೌರ ಕಾರ್ಮಿಕರು ವ್ಯಾಚರಣೆ ನೌಕರಿಗೂ ಸೇರಿದಂತೆ ಎಲ್ಲ ಸಿಬ್ಬಂದಿ ಅಧಿಕಾರಿಗಳಿಗೆ ಈ ಸವಲತ್ತನ್ನು ಸರ್ಕಾರ ನಿರ್ಧರಿಸಬೇಕು ಅಂತ ತಿಳ್ಕೊಳ್ತೇವೆ ಇನ್ನೊಂದು ಕೆ ಜಿ ಐ ಡಿ ಮತ್ತು ಜಿ ಪಿ ಎಫ್ ಸೌಲಭ್ಯ ಏನಿದೆ ನಮ್ಮ ಇಲಾಖೆಯವರಿಗಿಲ್ಲ ಪೌರಾಡಳಿತ ಇಲಾಖೆ ಮತ್ತು ನಗರಾಭಿವೃದ್ಧಿ ಇಲಾಖೆಗಳಿಗೆ ಇದನ್ನು ದಯವಿಟ್ಟು ಸರ್ಕಾರ ಪರಿಗಣಿಸಿ ನಮಗೂ ಕೂಡ ವಿಸ್ತರಿಸಿ ಕೊಡಬೇಕು ಇವತ್ತು ನಾವು ಎಲ್ಲ ಇಲಾಖೆಯರ್ಗಿಂತ ಮೇಲ್ಪಟ್ಟು ಕೆಲಸ ಮಾಡ್ತಾ ಇದ್ದೀವಿ ಏನು ನಾಗರಿಕರಿಗೆ ಬೇಕಾಗಿರೋ ಮೂಲಭೂತ ಸೌಕರ್ಯ ಸೌಕರ್ಯಗಳು ಏನಿದೆ ರೋಡ್ಸು ಟ್ರೈನ್ಸು ಸ್ಟ್ರೀಟ್ ಲೈಟ್ಸು ವಾಟರ್ ಸಪ್ಲೈ ಯು ಜಿ ಡಿ ಸಾಲಿಡ್ ಬಸ್ ಈ ಎಲ್ಲ ಸೌಕರ್ಯಗಳಿಗೆ ನಾವು ಹಗ್ನೂರು ಹಾಕಿ ಸರ್ಕಾರ ದಯವಿಟ್ಟು ಇದನ್ನು ಗಮನಿಸಿ ನಮ್ದು ಕೆ ಜಿ ಐ ಡಿ ಮತ್ತು ಜಿ ಪಿ ಎಫ್ ಸೌಲಭ್ಯಗಳನ್ನ ಒದಗಿಸಿಕೊಳ್ಬೇಕು ಅಂತ ಇನ್ನೊಂದು ಹೇಳಿಕೆ ಹೇಳ್ತಾ ನಾವು ಸುಮಾರು ಅಧಿಕಾರಿಗಳು ಈ ಇಲಾಖೆಯಲ್ಲಿ ಸುಮಾರು ವರ್ಷಗಳಿಂದ ನಮಗೆ ಮುಂಬಡ್ತಿ ಮತ್ತು ಪದೋನ್ನತಿ ಸಿಗ್ತದೆ ಈ ವೃಂದದಲ್ಲಿ ಖಾಲಿ ಇದ್ದರೂ ಹುದ್ದೆಗಳು ಖಾಲಿ ಇದ್ದರೂ ಇದನ್ನು ಗಮನಿಸ್ತಿಲ್ಲ ಒಂದು ಸಿ ಎನ್ ಆರ್ ನಿಯಮ ಪರಿಷ್ಕರಣೆ ಆಗಬೇಕು ಅದ್ರ ಜೊತೆ ಖಾಲಿ ಇರುವ ಹುದ್ದೆಗಳಿಗೆ ಇರುವಂತ ನೌಕರರಿಗೆ ಪದೋನ್ನತಿ ಮತ್ತೆ ಮುಂಬಡ್ತಿ ಕೊಡೋ ಕೆಲಸಗಳನ್ನು ಸರ್ಕಾರ ಮಾಡಬೇಕು ಅಂತ ನಾವು ಕೇಳ ಇನ್ನೊಂದೇನಂದರೆ ಪ್ರತಿ ವರ್ಷ ಕರ್ನಾಟಕ ರಾಜ್ಯ ಸರ್ಕಾರ ನೌಕರರಿಗೆ ಪ್ರತಿ ವರ್ಷ ಕ್ರೀಡಾಕೂಟವನ್ನು ಸೊ ಬಟ್ ನಮ್ಮ ಇಲಾಖೆಯ ನೌಕರಿಗೆ ಈ ಪದತಿ ಸೊ ನಮಗೂ ಕೂಡ ಸರ್ಕಾರ ಇದನ್ನು ಕೊಡಿ ನಮಗೂ ಒಂದು ಮನೋರಂಜನೆ ಮಾಡಿ ನಾವು ವರ್ಷವಿಡೀ ಬಿಡಿತ ನಮಗೂ ಕೂಡ ಕ್ರೀಡಾಕೂಟಗಳನ್ನು ಆಯೋಜಿಸಿ ನಮಗೂ ಉತ್ತೇಜನ ಸಿಗುವಂಥ ಕೆಲಸಗಳನ್ನು ಸರ್ಕಾರ ಪ್ರತಿಗಣಿಸಿ ಮಾಡಿ ಅನ್ನೋದು ಸರ್ಕಾರ ನೌಕರರೇ ಹೌದು ಆದ್ರೂ ಕೂಡ ಆ ಸವಲತ್ತುಗಳೆಲ್ಲ ನಮಗೆ ಸಿಗ್ತಾ ಇಲ್ಲ ಇದೇ ಒಂದು ಅನುಮಾನ ಇದೆ ನಮಗೆ ಕೂಡ ನಾವು ಪೌರ ನೌಕರರ ಸರ್ಕಾರಿ ನೌಕರರ ಅನ್ನೋದು ಬಟ್ ಸರ್ಕಾರಿ ನೌಕರರ ಅನ್ನೋದು ಡೆಜರ್ಟ್ನಲ್ಲಿ ಬಿಡುಗಡೆ ಆಗಿದೆ ಆದರೂ ಕೂಡ ಈ ಇಲಾಖೆ ನೌಕರರಿಗೆ ಮಾತ್ರ ಪ್ರತ್ಯೇಕವಾಗಿ ಬೇರೆ ನಿಯಮಗಳೇ ಇರೋದ್ರಿಂದ ಇದನ್ನು ಸರಿಪಡಿಸಿಕೊಟ್ಟರೆ ನಾವು ಸರ್ಕಾರಕ್ಕೆ ಇನ್ನೂ ಋಣಿಯಾಗಿರ್ತೀವಿ ಅದು ನಾ ನನಿಗೆ ಗೊತ್ತಿಲ್ಲ ಹೇಳಲಿಕ್ಕೆ ಬಟ್ ಇದು ನಾವು ಲೋಕಲ್ ಗೌರ್ಮೆಂಟ್ ಆಗಿರೋದ್ರಿಂದ ಲೋಕಲ್ ಗೌರ್ಮೆಂಟ್ ಎಂಪ್ಲಾಯೀಸ್ ಅನ್ನೋ ಥರ ನಗರ ಸ್ಥಳೀಯ ಸಂಸ್ಥೆಯ ನೌಕರರು ಅಧಿಕಾರಿಗಳು ಅನ್ನೋ ರೀತಿಯಲ್ಲಿ ನಾವು ಸರ್ಕಾರದ ದಿನದಲ್ಲೇ ಬರೋದ್ರಿಂದ ಸರ್ಕಾರ ನಮ್ಮನ್ನು ಸರ್ಕಾರಿ ನೌಕರರಾಗಿ ಪರಿಗಣಿಸಿದೆ ಎಂದು ನಮ್ಮ ನಂದಿನಿ ಭಾರತ್ ನ್ಯೂಸ್ ಟಿವಿ ಮೈಸೂರು